ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಈ ಲೊಕೇಶನ್ ನೋಡ್ತಾ ಇದ್ದಂಗೆ ಯಾವ್ದು ಇರ್ಬೋದು ಅಂತ ತುಂಬ ಜನ ಗೆಸ್ ಮಾಡಿರ್ತೀರ. ಹೌದು, ಇದು ಶೃಂಗೇರಿ. ನಾನು ಲಾಸ್ಟ್ ವೀಡಿಯೋದಲ್ಲೇ ಹೇಳಿದೆ ನಾವು ಶೃಂಗೇರಿಗೆ ಹೋಗ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು. ಇವಾಗ ರೆಡಿಯಾಗಿ ಬಂದಿದ್ದೀವಿ. ಇನ್ನು ಮಿಕ್ಕದವರೆಲ್ಲ ರೆಡಿ ಆಗ್ತಿದ್ದಾರೆ. ಫಸ್ಟು ನಾವು ಬಂದಿದ್ದೀವಿ ಟಿಕೆಟ್ ತೊಗೊಬಿಡೋಣ ಅಂತ ಹೇಳ್ಬಿಟ್ಟು. ಓಕೆ, ಈ ವಿಡಿಯೋನ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ಇವಾಗ ಅಕ್ಷರಾಭ್ಯಾಸಕ್ಕೆ ಅಂದ್ಕೊಂಡು ಟಿಕೆಟ್ ತೊಗೊಳಕ್ಕೆ ಅನ್ಕೊಂಡು ಬಂದಿದ್ದೀವಿ.
ಹಾಗೆ
ಇನ್ನು ಟಿಕೆಟ್ ಕೊಡ್ತಾ ಇಲ್ಲ. ಇವಾಗ ಟಿಕೆಟ್ ತೊಗೊಂಡು ನಮಗೆ ಅಕ್ಷರಾಭ್ಯಾಸ ಮಾಡಿಸ್ಬೇಕು. ಎಷ್ಟು ಮಂಕಾಗಿದ್ದಾನೆ ಅಲ್ವಾ, ಅವನಿಗೆ ನಿದ್ದೆನೇ ಇಲ್ಲ, ರಾತ್ರಿ ಎಲ್ಲ ವಾಮಿಟಿಂಗು ಕಾರಲ್ಲಿ ಬರಬೇಕಿದ್ರೆ.
ನಿದ್ದೆನೇ ಇಲ್ಲ ಅವನಿಗೆ.
ಇವಾಗ ಫುಲ್ಲು ಎದ್ದೇಳ್ತಾನೂ ಇರಲಿಲ್ಲ. ಅದಕ್ಕೆ ಹೆಂಗೋ ಎಬ್ಸಿ ಬೈದು ಏನೋ ಮಾಡಿ ಸ್ನಾನ ಮಾಡಿಸಿ ಕರ್ಕೊಬಂದಿರೋದು. ಏನು ಹೇಳ್ತೀಯ ನೀನಲ್ಲಿ? ಹೇಳು, ಹಾಯ್ ಅಂದ್ಬಿಡು, ಹೇಳ್ಬಿಡು ಅವ್ರಿಗೆ, ಮಾಡಿಬಿಡು,
ಹಾಯ್ ಫ್ರೆಂಡ್ಸ್ ಅಂದ್ಬಿಟ್ಟು, ಹಾಯ್ ಎಲ್ರಿಗೂ ಎಲ್ರಿಗೂ ಹಾಯ್ ಮಾಡು ಪ್ಲೀಸ್ ಮಾಡಿಬಿಡು. ಹ್ಯಾಪಿ ಬರ್ಡೇ ವಿಶ್ ಮಾಡು ಅವ್ರಿಗೆ. ನಮ್ಮ ಬರ್ಡೇ ವಿಶ್ ಮಾಡಿದ ಎಲ್ರಿಗೂ thanks ಅಂದ್ಬಿಟ್ಟು.
ಹೇಳು,
ಹ್ಞೂ ಹ್ಞೂ ಸಾಕು.
ಮಾತಾಡು. ಕೋಪ ಬಂದಿದೆಯಾ? ಯಾಕೆ ಕೋಪ ಬಂದಿದೆ? ಹಾಂ, ಯಾಕೆ ನಿದ್ದೆಯಿಂದ ಎಬ್ಬಿಸ್ಬಿಟ್ಟೆ ಅಂತನಾ? ನೋಡಿ, ಅಕ್ಷರಾಭ್ಯಾಸಕ್ಕೆ ಟಿಕೆಟ್ ತೊಗೊಳಕ್ಕೆ ಅಂತ ಎಷ್ಟು ಜನ ನಿಂತಿದ್ದಾರೆ. ಅರುಣ್ ಕೂಡ ಅಲ್ಲೇ ನಿಂತಿದ್ದಾರೆ ನೋಡಿ, ಅಲ್ಲಿ ಮೊಬೈಲ್ ನೋಡ್ಕೊಂಡು ನಿಂತಿದ್ದಾರೆ. ನಮ್ಮ ಪಾಪುಗೆ ಮೂರು ವರ್ಷಕ್ಕೆ ನಾವು ಅಕ್ಷರಾಭ್ಯಾಸ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ವಿ. ಕರೆಕ್ಟಾಗಿ ಅವ್ನ ಬರ್ಡೇ ದಿನವೇ ಬಂದು ಅಕ್ಷರಾಭ್ಯಾಸ ಮಾಡಿಸಿದ್ರೆ ತುಂಬ ಒಳ್ಳೇದಲ್ವ ಅಂತ ಅಂದ್ಕೊಂಡು ಬಂದು ಮಾಡಿಸ್ತಾ ಇದ್ದೀವಿ. ನಾನು ಫಸ್ಟ್ ಟೈಮ್ ಬರ್ತಾ ಇರೋದು ಶೃಂಗೇರಿಗೆ. ಏನಕ್ಕೆ? ಹ್ಞೂ ಏ ತಗೋಪ, ಬೇಕಾಗುತ್ತೆ. ಏ ಬಾ, ಇರಲಿ.
ನಾವು ಬಂದಾಗ ಅಮ್ಮ ಮತ್ತು ನನ್ನ ತಂಗಿ ಯಾರೂ ಇನ್ನೂ ರೆಡಿಯಾಗಿರಲಿಲ್ಲ. ನಾವು ಫಸ್ಟ್ ಹೋಗಿ ಟಿಕೆಟ್ ತೊಗೊಬರೋಣ ಅಂತ ಬಂದಿದ್ದೆ. ಇವಾಗ ಹೋಗಿ ಅವ್ರನ್ನ ಕರ್ಕೊಂಡು ಬರ್ತಾಯಿದ್ದೀನಿ. ಎಲ್ಲರೂ ನಾವು ಫಸ್ಟ್ ಟೈಮ್ ಬರ್ತಾ ಇರೋದ್ರಿಂದ ಸ್ವಲ್ಪ ಗೊತ್ತಾಗಲ್ಲ ಅಂತ ಹೇಳ್ಬಿಟ್ಟು ನಾನೇ ಹೋಗಿ ಕರ್ಕೊಂಡು ಬರ್ತಾಯಿದ್ದೀನಿ.
ಅಲ್ಲಿ ನನ್ ಅಲ್ಲಿ ನನ್ನ ಗಂಡ ಕರ್ಣ, ಅಲ್ಲಿ ನನ್ನ ಗಂಡ ಹೋಯ್ತಾ. ಛೆ, ಯಾಕೋ ಇದು ಡ್ಯಾನ್ಸ್ ಮಾಡಿಸ್ತಾರೆ ನೈಟ್ ಹೊತ್ತು. ಅಲ್ಲಿ ಕೊಳ ಐತೆ ಕರ್ಣ.
ಏನ ಎಂಟು ಮುಖ ಮತ್ತೆ ಎಂಟು ಗಂಟೆಗೆ ಅಂತ ಹೇಳಿದ್ರಲ್ಲ ನಮ್ಮ ಜೊತೆಲಿ.
ಎಂಟು ಗಂಟೆಗೆ ಅಂತ ಹೇಳಿದರು.
ಇಲ್ಲಿ ನೋಡಿ, ಫೋಟೋಶೂಟ್ ನಡೀತೈತೆ. ದೇವಸ್ಥಾನ ಒಳಗಡೆ ಫೋಟೋ ವಿಡಿಯೋಸ್ ಏನು ಅಲೋ ಇಲ್ಲ ಅಂತ ಹಾಕ್ಬಿಟ್ಟಿದ್ದಾರೆ. ಏನು ಮಾಡೋದು ಅಂತ ಗೊತ್ತಿಲ್ಲ.
ಎಂಟು ಮುಕ್ಕಾಲು.
ಎಂಟು ಮುಕ್ಕಾಲು, ನಂಗೆ ಹತ್ತು ಮುಕ್ಕಾಲು ಅನಿಸ್ಬಿಡ್ತು.
ಏನೇನು ತಂದೆ?
ಪೂಜೆ ಸಾಮಾನು ತಗೊಂಡ್ ಬಂದೆ, ಇಲ್ಲಿ ಪೂರಿ ತಗೊಂಡ್ ಬಂದೆ. ಆಮೇಲೆ ಇದಕ್ಕೆ
ಬಾಯ್ ನೋಡ. ಚಲ್ವಾ ಚಲ್ವಾ ಅಲ್ಲಿ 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 ಚಲ್ವಾ. ಪೂಜೆ ಮಾಡಿಸ್ಕೊಳೋದೆಲ್ಲ ನೋಡ್ಕೊಬರುವ.
ಈಗ ಬನ್ನಿ ಹೊರಡೋಣ ಮತ್ತೆ. ಅಂಬಿ ದರ್ಶನಕ್ಕೆ ಹೋಗ್ಬಿಡೋಣ, ಆಮೇಲೆ ಬಂದು ಅಕ್ಷರಾಭ್ಯಾಸ ಮುಗಿಸ್ಕೊಂಡು ಹೊರನಾಡ್ಗೆ ಹೋಗೋಣ, ಓಕೆನಾ? ಸರಿ ನಡೀರಿ ಮತ್ತೆ ಹೋಗೋಣ.
ಇದೇನು ಅಳಿಸಿದ್ದೀನಿ ಅಂತಂದೆ ತಾನೇ? ಆಯ್ತು ಚಿನ್ನು, ತೋರಿಸ್ಬಿಡು ಚಿನ್ನು.
ಮುಖಕ್ಕೆಲ್ಲ ಕುಂಕುಮ ಮಾಡ್ದ ಚೆಲ್ವಾ.
ಏನ?
ಕೊಟ್ಟು ತಗೊಂಡಿದ್ರೆ ಈಗ ಇಟ್ಬಿಟ್ಟು ಮಾಡ್ಕೊಂಡು
ರೀಲ್ ಸ್ಟಾರ್ ಅವರು ಅದಕ್ಕೆ.
ಕೈ ಹೇಳ್ಬಿಟ್ಟು ವಾಪಸ್ ಬರೋಣ ಇಬ್ರು.
ಹಾಂ, ಬಾಮನೆ ಬಾಮನೆ, ಫಿಶ್ ನೋಡೋಣ ಬಾಮನೆ ಬೇಗ.
ನಾನು ಅವತ್ತು ಶಾಪಿಂಗ್ ಹೋಗಿದ್ದಾಗ ಅದ್ಬುತ್ಗೆ ಈ ಡ್ರೆಸ್ ಕೂಡ ತೊಗೊಂಡೆ. ನಾನು ಪರ್ಟಿಕ್ಯುಲರಾಗಿ ವೈಟ್ ಆ್ಯಂಡ್ ವೈಟೇ ಹಾಕಬೇಕು ಅಂತ ಅಂದ್ಕೊಂಡಿದ್ದೆ. ಈಗ ಪಂಚೆ ಶರ್ಟ್ ಎಲ್ಲ ಹಾಕೇ ಹಾಕ್ತಾರೆ, ಈ ಥರ ನಾನು ಹಾಕಬೇಕು ಅಂತ ಅಂದ್ಕೊಂಡು ತೊಗೊಂಡು ಬಂದಿದ್ದು. ಅವನಿಗೆ ಸೈಜ್ ಆಗುತ್ತಾ ಇಲ್ಲ ಅಂದ್ಕೊಂಡೆ, ತುಂಬ ಚೆನ್ನಾಗಿ ಒಪ್ತು ಅವನಿಗೆ. ಎಷ್ಟು ಮುದ್ದು ಮುದ್ದಾಗಿ ಕಾಣಿಸ್ತಾ ಇದ್ದ ಅಂದರೆ ನನ್ನದೇ ದೃಷ್ಟಿ ಆಗ್ತಾಯಿತ್ತು. ಈ ಥರ ಯಾರೂ ಹಾಕಿರಲಿಲ್ಲ ಅಲ್ಲಿ ನಾನು ನೋಡ್ದಂಗೆ. ಒಂಥರ ಜುಬ್ಬ ಮತ್ತು ಕಲರ್ ಮಿಕ್ಸ್ ಇರತ್ತು ಹಾಕ್ಕೊಂಡಿದ್ರು, ಆದರೆ ಯಾರೂ ವೈಟ್ ಆ್ಯಂಡ್ ವೈಟ್ ಹಾಕಿರಲಿಲ್ಲ. ಇದೊಂದು ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿ ಅವ್ನು ತೊಗೊಂಡು ಬಂದಿದ್ದು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು.
ಇದಾವ ನೋಡು ಅಲ್ಲಿ. ಹಾಂ,
ಬಟ್ ನೀರಿದೆ ಅಲ್ಲಿ.
ಹಾಕು ಹಾಕು ಹಾಕು. ನೋಡು ಮಗನೇ, ಹೆಂಗೆ ತಿಂತಾವೆ ದಾರು. ತಿನ್ನುವ ಅವನು ಕೂಡ ಅವನು ಹಾಕ್ಲಿ, ನೀನು ಹಾಕು. ಅವನು ಪಾ ಮಮ್ಮಿ ಮಮ್ಮಿ ಇನ್ನೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಅಂತ ಬಾಯಿ ಬಡಿತೈತೆ ನನ್ನ ಗಂಡು. ನೋಡಿ ಹಾಕ್ತಾ.
ಶೃಂಗೇರಿಯಲ್ಲಿ ಮೂಗುತಿ ಹಾಕಿರೋ ಮೀನಿದೆ ಅಂತ ಯಾರೋ ಹೇಳ್ತಾ ಇದ್ರು, ಆದರೆ ಅದು ಎಲ್ಲರ ಕಣ್ಗೂ ಕಾಣಿಸಲ್ವಂತೆ. ನಾನು ಹುಡುಕ್ತಾ ಇದ್ದೆ, ಎಲ್ಲಿ ನನ್ನ ಕಣ್ಗಾದರೂ ಕಾಣಿಸುತ್ತಾ ಅಂತ ಅಂದ್ಕೊಂಡು, ಕಾಣಿಸಲ್ಲ ಅದು. ನಾವು ಎಷ್ಟೋ ಜಾಗಗಳಿಗೆ ಹೋಗ್ತೀವಿ, ಎಷ್ಟೋ ಪುಣ್ಯಕ್ಷೇತ್ರಗಳಿಗೆ ಹೋಗ್ತೀವಿ, ಎಲ್ಲ ಕ್ಷೇತ್ರನೂ ಕೂಡ ನಮಗೆ ಒಂದೇ ಥರ ಫೀಲ್ ಆಗೋದಿಲ್ಲ. ಕೆಲವೊಂದು ನಮಗೆ ತುಂಬ ಇಷ್ಟ ಆಗುತ್ತೆ, ತುಂಬ ನೆಮ್ಮದಿ ಕೊಡುತ್ತೆ. ಕೆಲವೊಂದಂದರೆ ಜನಗಳಿಂದ, ಅಂದರೆ ಅವರು ಗಲಾಟೆ ಮಾಡೋದಿರ್ಬೋದು, ಅಲ್ಲಿ ಯಾವಾಗಲೂ ಗಿಜಿಗಿಜಿ ಅನ್ನೋದಿರ್ಬೋದು, ಆ ಥರ ಇರುತ್ತೆ. ಬಟ್ ಶೃಂಗೇರಿಯಲ್ಲಿ ಎಷ್ಟು ತುಂಬ ಶಾಂತಿ ವಾತಾವರಣ ಇದೆ ಅಂತ ಅಂದರೆ ನನಗೆ ಅದೊಂದು ತುಂಬ ಇಷ್ಟ ಆಯಿತು. ತುಂಬ ದಿನದಿಂದ ಹೋಗ್ಬೇಕು ಹೋಗಬೇಕು ಅಂತ ಅಂದ್ಕೊಂಡು ಇವತ್ತು ನಮಗೆ ಅದು ಈಡೇರ್ತು ಅಂತಲೇ ಹೇಳ್ಬೋದು. ಅದು ನನ್ನ ಮಗನ ನೆಪದಿಂದ ಈಡೇರ್ತು. ಅವ್ನಿಗೆ ಅಕ್ಷರಾಭ್ಯಾಸನ ನಾವು ಹುಟ್ಟಿದ ಒಂದು ಐದು ತಿಂಗಳಿಗೆ ಅರುಣ್ ಒಂದು ಸಲ ಹೋಗಿದ್ದರು. ಅವರು ಆವಾಗ ನಾನು ಮಾಡಿಸ್ತೀನಿ ಅಂತ ಅಂದ್ಕೊಂಡು ಹರಕೆ ಮಾಡ್ಕೊಂಡು ಬಂದಿದ್ರಂತೆ. ಆವಾಗ ಅಂದ್ಕೊಂಡಿದ್ದು ಇವತ್ತು ಈಡೇರಿದೆ. ಕೆಲವರಿಗೆ ಅಕ್ಷರಾಭ್ಯಾಸ ಯಾಕೆ ಮಾಡಿಸ್ತೀವಿ, ಹೇಗೆ ಮಾಡಿಸ್ಬೇಕು, ಎಲ್ಲಾದರೂ ಟಿಕೆಟ್ ಬುಕ್ ಮಾಡಬೇಕಾ ಅನ್ನೋದು ಡೌಟ್ ಇರುತ್ತೆ. ಏನಿಲ್ಲ, ನೀವೇನು ಟಿಕೆಟ್ ಬುಕ್ ಮಾಡಬೇಕಾಗಿಲ್ಲ, ಆನ್ಲೈನಲ್ಲೇ ಮಾಡಬೇಕು ಅಂತ ಏನಿಲ್ಲ. ನೀವಲ್ಲಿ ಹೋದರೆ ಸಾಕು, ಅಲ್ಲೇ ಟಿಕೆಟ್ ಕೊಡ್ತಾರೆ. ಐನೂರು ರೂಪಾಯಿ ತೊಗೋತಾರೆ ಅಷ್ಟೇ. ಅವರೇ ಸ್ಲೇಟು, ಆ ಬಳಪ ಮತ್ತು ಅದು ಅಕ್ಷತೆ ಎಲ್ಲ ಅವರೇ ಕೊಡ್ತಾರೆ, ನಾವೇನು ತಗೊಂಡೋಗೋ ಹಾಗಿಲ್ಲ. ಅಕ್ಷರಾಭ್ಯಾಸ ಯಾಕೆ ಅಂತ ಹೇಳಿದ್ರೆ, ವಿದ್ಯಾ ಸರಸ್ವತಿ ನಮ್ಮ ಮಕ್ಕಳಿಗೆ ಒಲಿಲಿ ಅನ್ನೋ ಉದ್ದೇಶಕ್ಕೋಸ್ಕರ ಮಾಡಿಸ್ತೀವಿ. ಅದು ಇಂಥ ವರ್ಷಕ್ಕೆ ಅಂತೇನಿಲ್ಲ, ಒಂದೂವರೆ ವರ್ಷದಿಂದನೂ ಕೂಡ ಮಾಡಿಸ್ತಾರೆ. ನಾವು ಮೂರು ವರ್ಷದಿಂದ ಮಾಡಿಸ್ಬೇಕು ಅಂದ್ಕೊಂಡಿದ್ವಿ, ಹಾಗಾಗಿ ಮೂರು ವರ್ಷದಲ್ಲಿ ಮಾಡಿಸಿದ್ದು ನಾವು. ಎಲ್ಲರೂ ಮಾಡಿಸ್ತಾರೆ, ಇದಕ್ಕೇನು ಶ್ರೀಮಂತರು ಬಡವರು ಅಂತೇನು ಇಲ್ಲ, ಯಾರು ಬೇಕಿದ್ರೂ ಮಾಡಿಸ್ಬೋದು. ವಿದ್ಯಾ ಸರಸ್ವತಿ ನಮ್ಮ ಮಕ್ಕಳಿಗೆ ಒಲಿಲಿ ಅನ್ನೋ ಒಂದು ಆಶಯ ಇಟ್ಕೊಂಡು ನಾವು ಇದನ್ನ ಮಾಡಿಸೋದು. ಯಾರೆಲ್ಲ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀರಾ, ನಿಮ್ಮ ಮಗುಗೆ ಒಂದೂವರೆ ವರ್ಷ ಆದಮೇಲೆ ಯಾರು ಬೇಕಿದ್ರೂ ಮಾಡಿಸ್ಬೋದು. ಹೋಗಿ ಮಾಡಿಸಿ, ನಿಮಗೂ ಖುಷಿಯಾಗುತ್ತೆ, ಮಕ್ಳಿಗೂ ಕೂಡ ಖುಷಿಯಾಗುತ್ತೆ.
ಕೊನೆಗೂ ಅಕ್ಷರಾಭ್ಯಾಸ ಮಾಡುವಂಥ ಜಾಗಕ್ಕೆ ಬಂದಿದ್ದೀವಿ. ಇಲ್ಲಿ ಎಷ್ಟು ಮುದ್ದು ಮುದ್ದಾಗಿದ್ವು ಮಕ್ಳುಗಳು ಅಂತ ಅಂದರೆ, ಅದರೊಳಗೆ ಹೆಣ್ಮಕ್ಳನ್ನ ನೋಡೋದೇ ಒಂದು ಚೆಂದ. ಆ ಟ್ರೆಡಿಷ್ನಲ್ ಡ್ರೆಸ್ಸು, ಆ ಹಾಕೋ ಬಳೆ, ಅಲಂಕಾರ ಅದನ್ನೆಲ್ಲ ನೋಡೋದೇ ಒಂದು ಚೆಂದ. ಗಂಡು ಮಕ್ಳುಗಳು ಅಷ್ಟೇ, ಎಲ್ಲ ಯಾವಾಗ್ಲೂ ಒಂದು ಏನಂದರೆ ವೆಸ್ಟರ್ನ್ ಬಟ್ಟೆಗಳು ಹಾಕ್ಕೊಂಡಿರ್ತಾರೆ. ಬಟ್ ಈ ಟೈಮಲ್ಲಿ ಅಂತ ಅಂದರೆ ಎಲ್ಲ ಎತ್ನಿಕ್ ಹಾಕೋತಾರೆ. ಅದು ಎಷ್ಟು ಮುದ್ದು ಮುದ್ದಾಗಿ ಕಾಣಿಸ್ತಾಯಿತ್ತು. ಕೆಲವೊಂದು ಮಕ್ಳುಗಳು ತುಂಬ ಹಠ ಮಾಡ್ತಾಯಿದ್ದವು, ತುಂಬ ಅಳ್ತಾಯಿದ್ದವು. ಕೆಲವೊಂದಂತೂ ಎಷ್ಟು ಆ್ಯಕ್ಟಿವ್ ಆಗಿ ತಾವೇ ಕೂತ್ಕೊಂಡು ಎಷ್ಟು ಸಮಾಧಾನದಿಂದ ಬರಿತಾ ಇದ್ದವು ಅಲ್ವಾ, ಅದಂತೂ ತುಂಬ ಖುಷಿ ಆಯಿತು.
ಪರಮೇಶ್ವರ ಪ್ರೀತ್ಯರ್ಥಂ ಸದ್ವಿಜ್ಞ ಸತ್ಸುದ್ಧಿ ಪ್ರಾಪ್ತ್ಯರ್ಥಂ.
ಪ್ರೀತ್ಯರ್ಥಂ ಸದ್ವಿದ್ಯಾ ಸದ್ಬುದ್ಧಿ ಪ್ರಾಪ್ತ್ಯರ್ಥಂ. ಮಗುವಿನ ಹೆಸರು ರಾಶಿ ನಕ್ಷತ್ರ ಹೇಳ್ಕೊಳ್ಳಿ. ಗಂಡು ಮಕ್ಕಳಿಗಾದ್ರೆ ಮಮ ಕುಮಾರಸ್ಯ ಅಂತ ಹೇಳ್ ಹೇಳ್ಕೊಳ್ಳಿ.
ರಾಶಿ ನಕ್ಷತ್ರ.
ಹೆಣ್ಮಕ್ಳಿಗಾದ್ರೆ ಮಮ ಕುಮಾರ್ಯಾಹ ಅಂತ ಹೇಳ್ಕೊಳ್ಳಿ.
ಎಲ್ಲರ ಅದ್ಭುತಾಯ ನಮಃ. ಒಳ್ಳೆದಾಗ್ಲಿ ಅಪ್ಪ, ನಮ್ಮ ಮಗನಿಗೆ ಒಳ್ಳೆದಾಗ್ಲಿ ಕಣಪ್ಪ.
ಶ್ರೀ ಶಾರದಾ ಪರಮೇಶ್ವರಿ ಸಂಪೂರ್ಣ ಅನುಗ್ರಹ ಸಿದ್ಧ್ಯರ್ಥಂ ಶ್ರೀ ಶಾರದಾ ಪರಮೇಶ್ವರಿ ಪ್ರೀತ್ಯರ್ಥಂ ಶ್ರೀ ಶಾರದಾ ಸನ್ನಿಧೌ ಅಕ್ಷರಾಭ್ಯಾಸ
ಶ್ರೀ ಶಾರದಾ ಪರಮೇಶ್ವರಿ ಸಂಪೂರ್ಣ ಅನುಗ್ರಹ ಸಿದ್ಧ್ಯರ್ಥಂ ಶ್ರೀ ಶಾರದಾ ಪರಮೇಶ್ವರಿ ಪ್ರೀತ್ಯರ್ಥಂ ಶ್ರೀ ಶಾರದಾ ಸನ್ನಿಧೋ ಅಕ್ಷರಾಭ್ಯಾಸ ಕರ್ಮ ತನುಷ್ಯ.
ಕರ್ಮ ಕರಿಷ್ಯೆ. ಮನೆ ದೇವರನ್ನ ಕುಲದೇವರನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ.
ಹಾಂ,
ಮಗುವನ್ನ ತಾಯಿ ಕಾಲ ಮೇಲೆ ಕೂರಿಸ್ಕೊಳ್ಳಿ.
ಅಲ್ಲ ಮಮ್ಮಿ ಹತ್ರ. ಹಾಂ,
ಅರ್ಶಿನ ಕೊಂಬನ್ನು ಮಗು ಕೈಗೆ ಕೊಡಿ. ಮಗು ಹಸ್ತೆ ಶ್ರೀ ಗುರುಭ್ಯೋ ನಮಃ ಅಂತ ಅಕ್ಕಿ ತಟ್ಟೆಯಲ್ಲಿ ಬರ್ಸಿ.
ಅಲ್ಲಿ ನೋಡಿ ಬರ್ಸೋಣ.
ಅಕ್ಕಿ ತಟ್ಟೆಯಲ್ಲಿ ಅರ್ಶಿಣದ ಕೊಂಬಿಂದ ಶ್ರೀ ಗುರುಭ್ಯೋ ನಮಃ ಅಂತ ಬರ್ಸಿ. ಗೊತ್ತಾಗದೆ ನಿಮ್ಮ ಎದುರುಗಡೆ ಬೋರ್ಡ್ ಇದೆ, ನೋಡ್ಕೊಳ್ಳಿ. ಶ್ರೀ ಗಣೇಶಾಯ ನಮಃ ಅಂತ ಬರ್ಸಿ. ಶ್ರೀ ಗಣೇಶಾಯ ನಮಃ ಅಂತ ಬರ್ಸಿ. ಇದ್ರ ಮೇಲೆ.
ಶ್ರೀ ಶಾರದಾಯ ನಮಃ ಅಂತ ಬರ್ಸಿ. ಶ್ರೀ ಶಾರದಾಯ ನಮಃ ಅಂತ ಬರ್ಸಿ. ಶ್ರೀ ನಮಃ ಅಂತ ಬರ್ಸಿ. ಆ ಆ ಇ ನಾಲ್ಕು ಅಕ್ಷರ ಬರ್ಸಿ.
ಅ ಆ ಇ ಈ ನಾಲ್ಕು ಅಕ್ಷರ.
ಆ ಆ ಇ ನಾಲ್ಕು ಅಕ್ಷರ ಬರ್ಸಿ.
ಆ ಈ
ಸ್ಟೇಟ್ ಅಲ್ಲಿ ಶ್ರೀ ಗುರು ಗಣೇಶಾಯ ನಮಃ ಅಂತ ಬರ್ಸಿ.
ಶ್ರೀ ಗುರು ಗಣೇಶ.
ಶ್ರೀ ಗುರು ಗಣೇಶಾಯ ನಮಃ ಅಂತ ಸ್ಟೇಟ್ ಅಲ್ಲಿ ಬರ್ಸಿ.
ಬನ್ನಿ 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 ಬನ್ನಿ. ಗಣೇಶಾಯ ನಮಃ. ನಮಃ.
ಶ್ರೀ ಶಾರದಾಯ ನಮಃ ಅಂತ ಬರ್ಸಿ.
ಗುರು ಗಣೇಶಾಯ ನಮಃ. ಗುರು ಗಣೇಶಾಯ ನಮಃ. ಹಾ, ಶ್ರೀ ಶಾರದಾಯ ನಮಃ. ಶ್ರೀ ಶಾರದಾಯ ನಮಃ.
ಆ ಇ ಈ. ನಮ್ಮ ಪ್ಲ್ಯಾನ್ ಇದ್ದಿದ್ದು ಅಕ್ಷರಾಭ್ಯಾಸ ಎಲ್ಲ ಒಂಬತ್ತು ಗಂಟೆ ಮುಗ್ದೋಗುತ್ತೆ, ಒನ್ ಅವರ್ಗೆಲ್ಲ ಹೊರ್ನಾಡ್ಗೆ ಹೋಗ್ಬೋದು. ಆವಾಗ ಅಲ್ಲಿ ಹತ್ತು ಗಂಟೆ ಹನ್ನೆರಡು ಗಂಟೆ ಒಳಗೆಲ್ಲ ಅನ್ನಪ್ರಾಶನ ಮುಗಿಸಿ ಸರಿ ಹೋಗುತ್ತೆ ಅಂತ ಅಂದ್ಕೊಂಡು, ಬಟ್ ಇಲ್ಲಿ ಶುರುವಾಗಿದೆ ಎಂಟು ಮುಕ್ಕಾಲಾಗಿದ್ದರಿಂದ ಒಂಬತ್ತುವರೆ ಒಂಬತ್ತು ಮುಕ್ಕಾಲಿಗೆಲ್ಲ ಮುಗೀತು. ಅಷ್ಟರಲ್ಲಿ ನಾವು ಬೇಗ ಬೇಗ ರೆಡಿಯಾಗಿ ಮತ್ತೆ ನಾವು ಅನ್ನಪೂರ್ಣೇಶ್ವರಿ ದರ್ಶನಕ್ಕೆ ಹೋಗಬೇಕಿತ್ತು. ಯಾಕಂದರೆ ನನ್ನ ತಂಗಿ ಮಗುಗೆ ಅಲ್ಲಿ ಅನ್ನಪ್ರಾಶನ ಮಾಡಿಸ್ಬೇಕಿತ್ತು. ಆದರೆ ನಮ್ಗೆ ಟೈಮ್ ಆಗಿಬಿಟ್ಟಿದ್ರೆ ಅಲ್ಲಿ ಕ್ಲೋಸ್ ಆಗಿಬಿಟ್ರೆ ಮತ್ತೆ ಬಂದಿದ್ದು ವೇಸ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ತಿಂಡಿ ಕೂಡ ಮಾಡಲಿಲ್ಲ.
ಬಾ ಬಾ ಬಾ, ನಾ ನೀನು ಇಲ್ಲಿ ವಿಡಿಯೋ ಮಾಡ್ಕೊತೀನಿ ಬಾ.
ನಾವು ಅಕ್ಷರಾಭ್ಯಾಸ ಮುಗಿಸ್ಕೊಬರೋದ್ರೊಳಗಡೆ ಅವರೆಲ್ಲ ತಿಂಡಿ ಮುಗಿಸಿದ್ರು. ಬಟ್ ನಮಗೆ ನಾವು ತಿಂಡಿ ಮಾಡೋಕೆ ಹೋಯ್ತು ಅಂತ ಹೇಳಿದ್ರೆ ಮತ್ತೆ ಟೈಮ್ ಆಗೋಗುತ್ತೆ ಅಂತ ಹೇಳ್ಬಿಟ್ಟು ಒಂದು ಶಾರ್ಟ್ಕಟ್ ಇತ್ತು, ಅಲ್ಲಿಂದ ಬಂದ್ವಿ. ಅಂತೂ ಬೇಗನೆ ಬಂದು ರೀಚ್ ಆದ್ವಿ. ಇವಾಗ ಆ ಮಗುಗೆ ಅನ್ನಪ್ರಾಶನ ಮಾಡ್ಸೋಕ್ಕೆ ಅಂತ ಹೇಳ್ಬಿಟ್ಟು ಅಲ್ಲಿ ಟಿಕೆಟ್ ತೊಗೊಬರೋಕ್ಕೆ ಅಂದ್ಕೊಂಡು ಹೋಗಿದ್ದಾರೆ. ಇವಾಗ ನಾವು ವೆಯ್ಟ್ ಮಾಡ್ತಾ ಇದ್ದೀವಿ.
ನೋಡು, ಈಗಲೂ ಮರೆ ಮಾಡ್ಕೊಂಡು ಮಾತಾಡ್ಸೋದು ನೋಡು, ವಿಡಿಯೋ ಮಾಡ್ಕೊತಾರೆ ಅಂತ, ವಿಡಿಯೋ ಮಾಡ್ತಾರೆ ಅಂತ ಮರೆ ಮಾಡ್ಕೊಂಡು ಮಾತಾಡ್ಸ್ತಾನೆ.
ಬಾ ಮಗನೇ, ಬಾ ಇಲ್ಲಿ, ಮಾಮಿ ನೋಡ್ಕೊ ಬಾ, ತೋರ್ಸ್ಕೊಂಡು.
ಹ್ಞೂ ಹೇಳ್ದೆ.
ಹೊರನಾಡು ಅನ್ನಪೂರ್ಣೇಶ್ವರಿ ದೇವಸ್ಥಾನದಲ್ಲೂ ಅಷ್ಟೇ ಬೇಗನೆ ದರ್ಶನ ಆಯಿತು, ತುಂಬ ಏನೂ ಜನ ಇರಲಿಲ್ಲ. ಈಗ ದರ್ಶನ ಮುಗಿಸಿ ನಾವು ಬಂದಿದ್ದು ಮೇನು ಏನಕ್ಕೆ ಅಂತ ಹೇಳಿದ್ರೆ, ಪಾಪುಗೆ ಆರು ತಿಂಗಳಾಗಿತ್ತು, ಅವನಿಗೆ ಅನ್ನಪ್ರಾಶನ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು. ಇದನ್ನು ಮಗು ಮಕ್ಕಳಿಗೆ ಎಷ್ಟು ಆರು ತಿಂಗಳು ತುಂಬಿದ ಮೇಲೆ ನಾವು ಯಾವಾಗ ಅನ್ನನ ಶುರು ಮಾಡ್ತೀವಿ ಅಂದರೆ ಸಾಲಿಡ್ನ ನಾವು ಯಾವಾಗ ಮಕ್ಕಳಿಗೆ ಕೊಡೋಕ್ಕೆ ಶುರು ಮಾಡ್ತೀವೋ ಆವಾಗ ಮಾಡಿಸಿದ್ರೆ ಒಳ್ಳೆಯದು. ಇದು ಫಸ್ಟು ಅವ್ರಿಗೆ ಫಸ್ಟ್ ತಿನ್ನಿಸೋ ಊಟ ಆಗಿರುತ್ತೆ. ಮ ಏನು ತಾಯಿ ಹಾಲು ನಂತರ ನಾವು ಶುರು ಮಾಡೋ ಏನು ಅನ್ನ ಏನಿರುತ್ತೆ ಅದನ್ನು ಅನ್ನಪೂರ್ಣೇಶ್ವರಿ ಸನ್ನಿಧಾನದಲ್ಲೇ ಕೆಲವರು ಶುರು ಮಾಡಬೇಕು ಅಂತ ಅಂದ್ಕೊಂಡಿರ್ತಾರೆ. ಆ ಥರದವರು ಇಲ್ಲಿ ಬಂದು ಅನ್ನಪ್ರಾಶನ ಮಾಡಿಸ್ತಾರೆ. ಕೆಲವರು ಕೆಲವೊಂದು ದೇವಸ್ಥಾನದಲ್ಲಿ ಮಾಡಿಸ್ತಾರೆ. ಆದರೆ ನಾವು ಅನ್ನಪೂರ್ಣೇಶ್ವರಿ ದೇವಸ್ಥಾನದಲ್ಲಿ ಎಲ್ಲ ಮಾಡಿಸ್ತಾರಲ್ಲ ಅಂತ ಹೇಳ್ಬಿಟ್ಟು ನನ್ನ ತಂಗಿ ಕೂಡ ಅಂದ್ಕೊಂಡಿದ್ಲಂತೆ. ಅದಕ್ಕೆ ಅಂದ್ಬಿಟ್ಟು ನಾವು ಒಟ್ಟಿಗೆ ಆದಂಗೆ ಆಗುತ್ತೆ ಅಂದ್ಬಿಟ್ಟು ಹೋಗಿದ್ವಿ. ಇಲ್ಲಿಗೆ ಅವಳು ಬೆಳ್ಳಿ ಬಟ್ಲು ಮತ್ತು ಬೆಳ್ಳಿ ಸ್ಪೂನ್ ತೊಗೊಂಡಿದ್ಲು. ಅನುಕೂಲ ಇರೋರು ತೊಗೋಬೋದು, ಹಾಗಂತ ಹೇಳ್ಬಿಟ್ಟು ಬೆಳ್ಳಿ ಸ್ಪೂನೇ ತೊಗೋಬೇಕು ಬೆಳ್ಳಿ ಬಟ್ಲೇ ತೊಗೋಬೇಕು ಅಂತೇನಿಲ್ಲ. ಇದೆರಡು ನಾವು ತೊಗೊಂಡೋಗಿರ್ಬೇಕು. ಇನ್ನು ಮಿಕ್ಕಿದ್ದೆಲ್ಲ ಅವರೇ ಎಲ್ಲನೂ ಅವರೇ ಕೊಡ್ತಾರೆ. ಆ ಮಗುಗೆ ತಿನ್ನಿಸೋ ಪ್ರಸಾದ ಕೂಡ ಅವರೇ ಮಾಡಿ ಕೊಡೋದು, ನಾವೇನೂ ತೊಗೊಂಡೋಗೋ ಹಾಗಿಲ್ಲ. ಅಲ್ಲಿ ಪೂಜೆ ಎಲ್ಲ ಅವರೇ ನೋಡ್ಕೋತಾರೆ, ನಾವು ಟಿಕೆಟ್ ತೊಗೊಂಡು ಹೋಗಿದ್ರೆ ಸಾಕು.
ಹಾಂ, ನೀನು ಒಂಚೂರು ಹಾಕೊಡು, ನೀನು ಒಂಚೂರು ತಿನ್ಸು, ತಿನ್ಸ್ಬಿಡು, ತಿನ್ಸ್ಬಿಡು, ಬೇಗ ಬೇಗ ತಿನ್ಸ್ಬಿಡು ನೀನು. ಹಾಂ, ಮೆಲ್ಲಿಗೆ ಮೆಲ್ಲಿಗೆ. ಹಾಂ, ಸಾಕು ಸಾಕು. ಹಾಂ
ಅದೇನೋ ಟಿಕೆಟ್ ಕೊಡ್ತಾರಂತೆ, ಒಂದು ನಿಮಿಷ.
ಹಾಂ, ಮೊನ್ನೆ ದಾರು ಬಾಯ್.
ನನಗಂತೂ ತುಂಬ ಹಶ್ವಾಗಿತ್ತು, ಯಾಕಂದರೆ ನಾನು ರಾತ್ರಿನೂ ಸರಿಯಾಗಿ ಏನೂ ತಿಂದಿರಲಿಲ್ಲ, ಮತ್ತು ತಿಂಡಿ ಕೂಡ ಮಾಡಿಲ್ಲ. ಹನ್ನೆರಡು ಗಂಟೆ ಆಗಿ ಒಂದು ಒಂದು ಗಂಟೆ ಹತ್ತತ್ರ ಆಗೋಗಿತ್ತು. ಅದೆಲ್ಲ ಮುಗಿಸೋದ್ರೊಳಗಡೆ ನಾನು ಅರುಣ್ಗೆ ನನಗೇನೋ ಬೇಕು ತಿನ್ನೋಕೆ ಕೊಡಿಸಿ ಅಂದ್ಕೊಂಡು ಕೇಳ್ತಾ ಇದ್ದೀನಿ. ಅಷ್ಟರಲ್ಲಿ ಪ್ರಸಾದಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಇವಾಗ ಹೋಗ್ತಾ ಇದ್ದೀವಿ.
ಜಗವೇ ನೀನು ಜೀವ ನೀನು ಅಂತೆ.
ಸರಿ, ನಡಿ ನಡಿ ಚೆನ್ನ ನಮ್ದು ದಾರಿನ ಈ ಕಡೆ ಕಳ್ಸು. ಹಾಂ, ಕೂತ್ಕೊಂಬನ್ನಿ ಮಧ್ಯದಲ್ಲಿ. ಹಾಂ.
ಚಲೋ ಇಲ್ಲಿ ಚಲುವು.
ನಾನು ತುಂಬ ದೇವಸ್ಥಾನದಲ್ಲಿ ಪ್ರಸಾದ ತಿಂದಿದ್ದೀನಿ. ಎಲ್ಲ ಯಾವುದೇ ದೇವಸ್ಥಾನದಲ್ಲಿ ಪ್ರಸಾದ ಮಾಡಿದ್ರೂ ಅದು ತುಂಬ ರುಚಿಯಾಗಿರುತ್ತೆ. ಆದರೆ ಅನ್ನಪೂರ್ಣೇಶ್ವರಿ ಸನ್ನಿಧಾನದಲ್ಲಿ ತಿಂದಿದ್ದ ಪ್ರಸಾದ ಅಂತೂ ನನಗೀಗಲೂ ಆ ಟೇಸ್ಟ್ ಅಂತೂ ಮರೆಯೋಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿತ್ತು. ನಾನು ಪದೇ ಪದೇ ಕೇಳ್ತಾ ಇರ್ತೀನಿ ಅರುಣ್ಗೆ, ಇನ್ನೊಂದು ಸಲ ಹೋಗೋಣ, ನಾನು ಆ ಪ್ರಸಾದಕ್ಕೋಸ್ಕರನೇ ಹೋಗಬೇಕು ಇನ್ನೊಂದು ಸಲ ಅಂತ ಅನ್ನಿಸ್ತಾ ಇರುತ್ತೆ, ಅಷ್ಟು ಚೆನ್ನಾಗಿತ್ತು. ಮತ್ತು ಇಲ್ಲಿ ರೂಮ್ಗಳ ಬಗ್ಗೆ ಹೇಳಲೇಬೇಕು, ತುಂಬ ಹೈಜೀನಿಕ್ ಆಗಿದೆ, ನೀಟ್ ಆ್ಯಂಡ್ ಕ್ಲೀನಾಗಿ. ಪ್ರೈವೇಟ್ ರೂಮ್ಗಳನ್ನೆಲ್ಲ ಮಾಡ್ಕೊಳ್ಳೋ ಅವಶ್ಯಕತೆ ಏನಿಲ್ಲ, ದೇವಸ್ಥಾನದ ರೂಮ್ಗಳೇ ತ್ರೀ ಹಂಡ್ರೆಡ್ ರುಪೀಸ್ಗೆ ತುಂಬ ಚೆನ್ನಾಗಿದೆ ರೂಮ್ಗಳು. ನಾವು ಯಾವಾಗಲೂ ಅಷ್ಟೇ, ನಾವು ಮೇನ್ ನೋಡೋದೇ ಕ್ಲೀನಾಗಿದೆಯಾ ಅಂತ ಹೇಳ್ಬಿಟ್ಟು. ತುಂಬ ಚೆನ್ನಾಗಿದೆ ಬೇರೆ ದೇವಸ್ಥಾನಗಳಿಗೆ ಕಂಪೇರ್ ಮಾಡಿದ್ರೆ. ದುಡ್ಡೇನು ವೇಸ್ಟ್ ಮಾಡ್ಕೊಳ್ಳೋದೇನು ಬೇಕಿಲ್ಲ. ನಾವು ಇದನ್ನ ಜಸ್ಟು ಬ ಡ್ರೆಸ್ ಚೇಂಜ್ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಹೋಗೋಣ ಅಂತ ಮಾಡ್ಕೊಂಡಿದ್ವು, ಸ್ಟೇ ಆಗೋದೇನು ಬೇಡ ಅಂತ ಹೇಳ್ಬಿಟ್ಟು.
ಹೊರನಾಡು ಅನ್ನಪೂರ್ಣೇಶ್ವರಿ ದರ್ಶನ ಮುಗೀತು. ಇವಾಗ ಎಲ್ಲಿಗೆ ಮುಂದಿನ ಪಯಣ
ಮುಂದಿನ ಪಯಣ ಕರಿಮುದ್ದಲ್ಲಿ.
ಹೇಳಿ ಕರೆಕ್ಟಾಗಿ. ಈಗ ಎಲ್ಲೋಗೋಣ
ಧರ್ಮಸ್ಥಳ.
ನೆಕ್ಸ್ಟ್? ಈಗ ಧರ್ಮಸ್ಥಳ. ಫಸ್ಟು ಕಳಶ ಹೋಗೋಣ ಅನ್ಕೊಂಡಿದೀವಿ, ಏನಾಗುತ್ತೆ ಏನೋ ಗೊತ್ತಿಲ್ಲ. ಇವರೆಲ್ಲ ಹ್ಞೂ ಅಂದ್ರೆ ಕಳಶ, ಇಲ್ಲಾಂದ್ರೆ ಧರ್ಮಸ್ಥಳ. ನಾವೆಲ್ಲ ಈಗ ಡ್ರೆಸ್ ಚೇಂಜ್ ಮಾಡ್ಕೊಂಡು ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಂಡು ರೆಡಿ ಆಗಿ ಹೋಗ್ತಾ ಇದೀವಿ. ಬಾಯ್ ಬಾಯ್. ನಿಮ್ನು ಬನ್ನಿ ಕರ್ಕೊಂಡು ಹೋಗ್ರಿ. ಬಾ ಹೋಗೋಣ.
ಹೇಳ್ರಿ, ಟೈಮ್ ಆಯ್ತು, ಕತ್ಲೆ.
ಹ್ಮ್, ನಡಿ ಹೋಗೋಣ ಈಗ.
ಹಾಂ, ವೇಟ್. ಹಾಂ, ಇಲ್ಲಿ ಕೀ ಕೊಟ್ಬಿಡೋಣ ಬನ್ನಿ, ಅಲ್ಲಿ ನಿಂತ್ಕೊಳ್ಳಿ.
ಓಕೆ ಬಾ, ಮತ್ತೆ ಹೋಗೋಣ.
<laughs> ನಡ್ರಿ ಸರ್. ಹ್ಞೂ ಹ್ಞೂ ಹಾಂ, ನಡಿ ನಡಿ ನಡಿ.
ಈಗ ಹೊರನಾಡಿಂದ ಕಳಶಾಗೆ ಹೊರಟಿದ್ದೀವಿ. ನೆಕ್ಸ್ಟು ನಮ್ಮ ಪ್ರಯಾಣ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ಮುಂದಿನ ವೀಡಿಯೋದಲ್ಲಿ ನಾನು ತೋರಿಸ್ತೀನಿ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ.